ನಮಸ್ಕಾರ. ಬೃಂದ ಪೂರ್ಣಪ್ರಜ್ಞ ಅವರು ಬರೆದಿರುವ ಇಂಗ್ಲಿಷ್ ಕವಿತೆ “To Become a Human” ಇದರ ಕನ್ನಡ ರೂಪಾಂತರ “ಮನುಷ್ಯನಾಗುವುದೆಂದರೆ”. ನಾವು ಮನುಷ್ಯರಾಗಿ ಹುಟ್ಟುವುದಿಲ್ಲ. ಹುಟ್ಟುವುದು ಉಸಿರಾಗಿ, ಶುದ್ಧವಾಗಿ, ಖಾಲಿಯಾಗಿ. ಹೆಸರು, ಅಳು, ಸ್ಥಳ, ಕಾಲ ಅಷ್ಟೇ. ಕೈಗಳಿವೆ, ಕೊಡುವ ಮನಸ್ಸಿಲ್ಲ. ಕಣ್ಣುಗಳಿವೆ, ಬಾಳನ್ನು ನೋಡುವ ದೃಷ್ಟಿಯಿಲ್ಲ. ರೂಪ ಇದೆ, ಆತ್ಮ ಪರಿಶೋಧನೆ ಆಗಿಲ್ಲ. ಮನುಷ್ಯನಾಗುವುದು ಎಂದರೆ ಒಂದು ನಿರಂತರ ಯಾತ್ರೆ. ಮನುಷ್ಯನಾಗುವುದೆಂದರೆ ಆಯ್ಕೆ. ಮೌನದಲ್ಲೂ ಗದ್ದಲದಲ್ಲೂ ಗೆಲುವಿನಲ್ಲೂ ಸೋಲಿನಲ್ಲೂ ಮಾಡುವ ಸತತ ಪ್ರಯತ್ನ. ಹೊರಪದರ ಮಾತ್ರವಲ್ಲ, ಅಂತರಂಗದಲ್ಲೂ. ಹಸಿವ ಮೀರಿ ಹಸಿದವರಿಗೆ ಉಣಿಸುವುದು, ಹಸಿವ ಮೀರಿ ಹಸಿದವರಿಗೆ ಉಣಿಸುವುದು, ಭಯವಿಲ್ಲದೆ ಇತರರನ್ನು ನಮ್ಮವರಾಗಿಸಿಕೊಳ್ಳುವುದು, ಕೈ ಹಿಡಿಯುವುದು ಬಿಡಿಸಿಕೊಳ್ಳದಿರೆ, ಸತ್ಯ ಹೇಳುವುದು, ಸತ್ಯ ಹೇಳುವುದು ಕ್ಷಣ ಮಾತ್ರವಾದರೂ, ಕ್ಷಮಿಸುವುದು ಲೆಕ್ಕವಿಡದೆ ಹೃದಯಾಳದಿಂದ, ಹಿಡಿಯುವುದು ಜಗತ್ತನ್ನು ಮಡಿಲಲ್ಲಿ ಬೇರೆ ಬೇರೆ ಎನ್ನದೆ, ಶಾಂತಿ ನೀಡುವುದು ಸಹಿಸುತ್ತ ದುಃಖ, ಬಿರುದುಗಳನ್ನು ಅರಿಸದೆ ಎಂದೆಂದು. ನೆನಪುಗಳು ಕತೆಗಳು ಬೇಕು, ಗಾಯಗಳಲ್ಲ. ಕಟ್ಟಬೇಕು ಸೇತುವೆಯ, ಕಟ್ಟಬೇಕು ಸೇತುವೆಯ ಸರಪಳಿಗಳಲ್ಲ. ಕೇಳಬೇಕು ಪ್ರಶ್ನೆಯನು, ಕೇಳಬೇಕು ಪ್ರಶ್ನೆಯನು, ನಾನು ಯಾರು ಈ ಮೌನದೊಳಗೆ, ನಾನು ಯಾರು ಈ ಮೌನದೊಳಗೆ. ಮನುಷ್ಯನಾಗುವುದೆಂದರೆ ಹುಟ್ಟಿದಾಗ ಸಿಕ್ಕದ್ದಲ್ಲ, ಬದುಕಿ ಬದುಕಿನಲ್ಲಿ ರೂಪುಗೊಳ್ಳುವುದು. ಕೊನೆಗಾಲದಲ್ಲಿ ನಮಗೇನು ಗೊತ್ತಿತ್ತು ಮುಖ್ಯವಲ್ಲ, ಕೊನೆಗಾಲದಲ್ಲಿ ನಮಗೇನು ಗೊತ್ತಿತ್ತು ಮುಖ್ಯವಲ್ಲ, ನಾನು ಏನಾದನು, ನಾನು ಏನಾದೆನು ಎಂಬುದು ಮಾತ್ರ.